ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದನೇ ವೀಡಿಯೋನ ಶುರು ಮಾಡಿದ್ದೀನಿ. ಬೆಳಗ್ಗೆ ಮನೆ ಮನೆಯಲ್ಲಿ ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಹೆಂಗೆ ಅಂದರೆ ಬೆಳಗ್ಗೆ ಟೈಮು ಆಲ್ಮೋಸ್ಟು ಏನಾದರೂ ಕೆಲಸಗಳು ನಡೀತಾ ಇರುತ್ತೆ, ಲೇಬರ್ಸ್ ಅದು ಇರುತ್ತಾರೆ. ಅದಲ್ಲದಂತೆ ಕೂಡ ನಮ್ಮ ಮನೇಲಿ ಜಾಸ್ತಿ ಬೆಳಗ್ಗೆ ಟೈಮು ಈ ಥರ ಸಾಂಬಾರು, ರೈಸ್, ಮುದ್ದೆ ಈ ಥರ ನಡೀತಾ ಇರುತ್ತೆ. ಸೊ ಅದೆಲ್ಲನೂ ನಡೀತಾ ಇತ್ತು. ಅದಾದಮೇಲೆ ಸ್ವಲ್ಪ ನಾನು ನಮ್ಮ ನಿಶ್ಚು ಬೇರೆ ಇದ್ದಾಳಲ್ವ, ಸೊ ಅವಳಿಗೆ ಸ್ವಲ್ಪ ಸ್ಟಡಿ ಹಾಲಿಡೇಸ್ ಇತ್ತು ಅಂತ ಅವಳು ಕೂಡ ಇದ್ದಾಳೆ, ಓದ್ಕೊಳ್ತಾ ಇದ್ದಾಳೆ. ನಮ್ಮ ನಿಶ್ಚು ಇಲ್ಲೇ ಇರೋದ್ರಿಂದ ಸ್ವಲ್ಪ ಟೈಮ್ pass ಅಂತಲೇ ಹೇಳ್ಬೋದು.
ಇವರು study ಕ್ವಾರಂಟೈನಲ್ಲಿದ್ದಾರೆ,
ಒಂದೊಳ್ಳೆ ಟೈಮ್ ಪಾಸ್ ಆಗುತ್ತೆ, ಅಂದರೆ ಏನು ಬೋರ್ ಹೊಡಿಯಲ್ಲ. ಬೆಳಗ್ಗೆ ಎಲ್ಲ ಅವಳು ಓದ್ಕೊತಾ ಇರ್ತಾಳೆ, ಸಂಜೆ ಆದರೆ ನಾನು ಅವಳು ಇಬ್ಬರು ಸೇರಿ ಏನಾದರೂ ಮಾಡೋಣ ಅಂತ ಮಾಡ್ತಾಯಿರ್ತೀವಿ.
ಅದಕ್ಕೋಸ್ಕರ ಅಲ್ಲ ಆ ಗ್ಯಾಪಲ್ಲಿ ಫೋನು ನೋಡ್ತಿರ್ತಾರೆ, ಅದು ಬೇರೆ ವಿಷಯ.
ಅದಲ್ದಂತೆ ಹಿಂದೆ ಹಿಂದೆ ಓಡಾಡ್ತಾ ಇರ್ತಾಳೆ. ಸೊ ಹಾಗಾಗಿ ಒಂದೊಳ್ಳೆ ಟೈಮ್ ಪಾಸ್ ಆಗುತ್ತೆ, ಬೇಜಾರಾಗಲ್ಲ, ಆ ಥರ ಐತೆ ಇವಾಗ ಅವಳಿರೋದಕ್ಕೆ. ಸೊ ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ಓದ್ಕೊತಾ ಇದ್ಲು. ಈಗ ಸಂಜೆಗೆ ಸ್ವಲ್ಪ ಹಿಂಗೆ ಹೊಸ್ದಾಗಿ ಮಾರ್ಕೊಂಡು ಬಂದಿದ್ದರು, ಇದು ಏನೇನೋ ಮಾರ್ಕೊಂಡು ಬಂದಿದ್ದರು.
ಹೆಂಗೆ ನಡೀತಾ ಇದೆ ಸ್ಟಡಿ? ತಿನ್ನು, ನಿನಗೋಸ್ಕರನೇ ಮಾಡಿದ್ದೀನಿ.
ಅದನ್ನು ಈಗ ಹಬ್ಬದ ಟೈಮ್ ಅಲ್ವಾ, ಯುಗಾದಿ ಹಬ್ಬದ ಟೈಮಲ್ಲಿ ಈ ಥರ ಸೊಂಡಿಗೆ, ಹಪ್ಪಳ ಈ ಥರದ್ದೆಲ್ಲನೂ ಮಾರ್ಕೊಂಡು ಬರ್ತಾರೆ.
ಸುಸ್ತಾಗಿದ್ದಾಳೆ, ಓದಿ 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 ಓದಿ, ಅದಕ್ಕೆ ಸ್ವಲ್ಪ ಏನಾದ್ರು ತಿನ್ನಲಿ.
ಹಾಗಾಗಿ ನಾವು ಕೂಡ ಹಬ್ಬಕ್ಕೆ ತೊಗೊಳಕ್ಕೆ ಅಂತ ಟ್ರಯಲ್ಗೆ ಅಂತ ಸ್ವಲ್ಪ ತಗೊಂಡು ಇದನ್ನು ಕರೆದಿರೋದು, ಅಂದರೆ ಹೆಂಗಿರುತ್ತೆ ನೋಡೋಕ್ಕೆ ಅಂತ. ಹಾಗಾಗಿ ಅವಳಿಗೆ ಕರೆದ್ಬಿಟ್ಟು ಕೊಟ್ಟೆ ನಾನು.
ಸೋಂಬೇರಿಗೆ ಇನ್ನೊಂದು ಹೆಸರು.
ನಾನು
ಹ್ಞೂ
ಹೋಗಮ್ಮ.
ಬಾ.
ಸಂಜೆ ಆದರೆ ಏನಾದರೂ ಈ ಥರ ವೆರೈಟಿಯಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾನೆ ಇರ್ತೀವಿ. ನಾನು ಮುಂಚೆ ಯಾವಾಗ್ಲೂ ಮಾಡ್ತಾಯಿರ್ತೀನಿ. ಅದಲ್ದಂತೆ ಇವಾಗ ಅವಳು ಬೇರೆ ಇದ್ದಾಳೆ, ಅವಳಿಗೆ ಜಾಸ್ತಿ ಸ್ವೀಟ್ಸ್ ಅಂದರೆ ಜಾಸ್ತಿ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಯಾವಾಗಲೂ ಜಾಮೂನು ಕೇಳ್ತಿರ್ತಾಳೆ, ಬರೀ ಒಟ್ಟಲ್ಲಿ ಸ್ವೀಟ್ ಐಟಮ್ ಜಾಸ್ತಿ ಇಷ್ಟಪಡ್ತಾಳೆ. ಹಾಗಾಗಿ ಇವತ್ತು ನಾವು ಗೆಣಸಿತ್ತು ಮನೆಯಲ್ಲಿ, ಹಾಗಾಗಿ ಅದನ್ನು ಅಂದರೆ ಸ್ವೀಟ್ ಪೊಟ್ಯಾಟೊ ಅಂತ ಹೇಳ್ತೀವಲ್ಲ, ಕೆಲವೊಬ್ರಿಗೆ ಗೊತ್ತಾಗದಿರೋರಿಗೆ ಸ್ವೀಟ್ ಪೊಟ್ಯಾಟೊ ಇತ್ತು ಮನೆಯಲ್ಲಿ. ಹಾಗಾಗಿ ಅದನ್ನು ಬಳಸ್ಕೊಂಡು ಜಾಮೂನು ಮಾಡೋಣ ಅಂತ ನಾನು ಮಾಡಲಿಕ್ಕೆ ಟ್ರೈ ಮಾಡ್ಕೊಳ್ತಾಯಿದ್ದೆ. ಅದು ಅದಕ್ಕಿಂತ ಮುಂಚೆ ಸ್ವಲ್ಪ ಅಡುಗೆಗೆ ಅಂದರೆ ನೈಟು ಊಟಕ್ಕೆಲ್ಲ ಏನಾದರೂ ರೆಡಿ ಮಾಡಬೇಕಲ್ವ, ಹಾಗಾಗಿ ಇವತ್ತು ಏನಾದರೂ ರೊಟ್ಟಿ ಅಂದರೆ ರಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಜೊತೆಗೆ ಚಟ್ನಿ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾವು ಹಿಂಗೆ ಸಂಜೆ ಹೊತ್ತು ಅಡುಗೆ ಅಂದರೆ ಈ ರೀತಿ ಎಲ್ಲ ಕೂತ್ಕೊಂಡು, ಅದರಲ್ಲಿ ಬೇರೆ ಅಡುಗೆ ಮನೆಯಲ್ಲಿ ಮಾಡೋದಲ್ವಲ್ಲ, ಎಲ್ಲ ಇಲ್ಲೇ ಮಾಡೋದು. ಇಲ್ಲ ಟಿ ವಿ ನೋಡ್ಕೊಂಡು ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಒಂದೊಂದು ಸೊಪ್ಪಿಗೆ ಏನಾದರೂ ಸೋಸೋದಿದ್ರೆ ಸೋಸ್ತಾ ಇರ್ತಾರೆ, ಅಥವಾ ನಮಗೆ ಏನಾದರೂ ತರಕಾರಿ ಹೆಚ್ಕೊಡೋದಿದ್ರೆ ಹೆಚ್ಕೊಡ್ತಾ ಇರ್ತಾರೆ. ಈ ಥರ ಮಾತಾಡಿಕೊಂಡು ಮಾಡ್ತಾಯಿರ್ತೀವಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ, ಈ ಥರ ಎಲ್ಲರೂ ಕೂತ್ಕೊಂಡು ಹೆಲ್ಪ್ ಮಾಡಿಕೊಂಡು ಮಾಡೋದು. ಇದು ಓನ್ಲಿ ಆಗೋದು ಸಂಜೆ ಟೈಮಲ್ಲಿ, ಅದು ಎಕ್ಸ್ಪೆಷಲಿ ಇವಾಗ ಎಲ್ಲ ಹಾಲಿಗೆ ಬಂದಿರೋದ್ರಿಂದ ಈ ಥರ ಯಾವಾಗಲೂ ಜಾಸ್ತಿ ನಡೀತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಮುಂಚೆ ಅಡುಗೆ ಮನೆಯಲ್ಲಾದರೆ ಅಡುಗೆ ಮನೇಲಿ ಕೆಲಸ ಮುಗಿಸಿ ಪಟ್ಟಣಗೆ ಬಂದು ಟಿ ವಿ ಮುಂದೆ ಕೂತ್ಕೊಳ್ಳೋದು ಈ ಥರ ಇರ್ತಾಯಿತ್ತು. ಇವಾಗ ಈ ಥರ ಚೇಂಜ್ ಆಗಿದೆ. ಸೊ ಅದರಲ್ಲಿ ಎಕ್ಸ್ಪೆಷಲಿ ನಾನೇನಾರು ಅಡುಗೆ ಮಾಡ್ತಿದ್ರೆ ಈ ಥರ ಎಲ್ಲ ನಮ್ಮ ನಿಶ್ಚು ಎಲ್ಲಾದರೂ ಎಲ್ಲರೂ ಇದ್ದರೆ ಈ ಥರ ಎಲ್ಲ ಕೂತ್ಕೊಂಡು ಮಾಡ್ತಾಯಿರ್ತೀವಿ. ಇಲ್ಲಾಂದರೆ ಅಮ್ಮ ಮಾಡಿದ್ರೆ ಅಮ್ಮ ಒಬ್ಬರೇ ಮಾಡ್ತಾರೆ.
ನಾನು ಮಾಡಿದ್ರೆ ಈ ಥರ ಮಾಡ್ತಾಯಿರ್ತೀವಿ. ಈ ಥರ ಒಟ್ಟಲ್ಲಿ ಏನೋ ನಡೀತಾ ಇರುತ್ತೆ. ಈಗ ಅದೇ ರಾಗಿ ರೊಟ್ಟಿ ಮಾಡಿ ಜೊತೆಗೆ ಏನಾದರೂ ಮಾಡೋಣ ಅಂತ, ಅಂದರೆ ಚಟ್ನಿ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ರಾಗಿ ರೊಟ್ಟಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಇವತ್ತು. ಸ್ವಲ್ಪ ಅನ್ ಅಂದರೆ ಬೆಳಗ್ಗೆದು ರೈಸ್ ಮಿಕ್ಕಿರುತ್ತಲ್ವ, ಅದನ್ನು ಕೂಡ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಮಸಾಲ ರಾಗಿ ರೊಟ್ಟಿ ಮಾಡಿದ್ದು ಇವತ್ತು, ಪ್ಲೈನ್ ರಾಗಿ ರೊಟ್ಟಿ ಎಲ್ಲ. ಅದ್ರ ಜೊತೆಗೆ ಅಕ್ಕಿ ಹಿಟ್ಟಾದರೂ ಹಾಕ್ಬೋದು, ರಾಗಿ ರೊಟ್ಟಿ ರಾಗಿ ಹಿಟ್ಟಾದರೂ ಹಾಕ್ಬೋದು. ರಾಗಿ ರೊಟ್ಟಿನೇ ಮಾಡೋಣ ಅಂತ ರಾಗಿ ಹಿಟ್ಟು ಹಾಕ್ಕೊಂಡು ಅದ್ರ ಜೊತೆಗೆ ಬೆಳಗ್ಗೆ ಮಿಕ್ಕಿರುವಂಥ ಅನ್ನ ಹಾಕಿ ರುಬ್ಬಿಟ್ಟು ಗ್ರೈಂಡ್ ಮಾಡಿ ಫೈನಾಗಿ ಅದನ್ನು ರುಬ್ಕೊಂಡು ಅದ್ರ ಜೊತೆ ಹಾಕಿ ಹಿಟ್ಟು ಜೊತೆ ಹಾಕಿ ಕಲಿಸ್ಕೊಂಡು ಮಾಮೂಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು, ಏನೇ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಕಲಿಸ್ಕೊಂಡು ಇನ್ನೂ ಏನಾದರೂ ಇದ್ದರೆ ಅಂದರೆ ತಬಾಕ್ಸಿ ಸೊಪ್ಪೆಲ್ಲ ಇದ್ದರೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈ ರೀತಿ ತುಂಬಾ ತೆಳುವಾಗಿ ಕೂಡ ಬಂತು, ಚೆನ್ನಾಗಿ ಬೇಯಿಸಿದಾಗ ಕೂಡ ಸ್ಮೂತಾಗಿ ಎಲ್ಲ ಚೆನ್ನಾಗಿ ಬಂತು. ಎಲ್ಲರ ಮನೇಲೂ ಓದೋ ಮಕ್ಕಳಿದ್ರೆ ಅಥವಾ ಎಕ್ಸಾಮ್ಸ್ ಟೈಮಲ್ಲಿ ಎಲ್ಲರ ಮನೇಲೂ ಓದು ಓದ್ಕೊಳ್ಳಿ ಓದ್ಕೊಳ್ಳಿ, ಕೂತ್ಕೊಳ್ಳೋಕ್ಕಿಲ್ಲ ನಿಂತ್ಕೊಳ್ಳೋಕ್ಕಿಲ್ಲ, ಓದ್ಕೊಳ್ಳಿ ಓದ್ಕೊಳ್ಳಿ ಅಂತಲೇ ಟಾರ್ಚರ್ ಮಾಡ್ತಾ ಇರೋ ಇರ್ತಾರೆ. ಸೊ ನಮ್ಮ ಮನೇಲೂ ಇದೆ, ಅವಳಿಗೆ ನಿಶ್ಚಿತೆಗೆ ಅದನ್ನೇ ಹೇಳ್ತಾ ಇರ್ತೀವಿ. ಅದಲ್ದಂತೆ ಸಂಜೆ ಪಾಪ ಬೆಳಗ್ಗೆಯಿಂದ ಓದ್ಕೊಂಡಿರ್ತಾಳೆ, ಸಂಜೆಯಿಂದ ಮತ್ತೆ ಊಟ ಮುಗಿಸೋರ್ ತನಕ ಫ್ರೀಯಾಗಿರಲಿ ಅಂದ್ಕೊಂಡು ಇದು ಮಾಡ್ತಾಯಿದ್ವಿ. ಹಾಗೆ ರೊಟ್ಟಿ ಬೇಯಿಸು ಅಂತ ಹೇಳ್ತಾಯಿದ್ದೆ, ನಾನು ರೊಟ್ಟಿಗಳೆಲ್ಲ ತಟ್ಕೊಳ್ತಾ ಇದ್ದೆ. ಸೊ ಎಲ್ಲನೂ ಆಯಿತು. ಅದೆಲ್ಲ ಆದಮೇಲೆ ಈಗ ಬೇಯಿಸೋಕೆ ಇಟ್ಟಿದ್ವಲ್ವಾ ಏನು ಗೆಣಸು, ಅದೆಲ್ಲ ಬೆಂದಿದೆ. ಈಗ ಇದರಲ್ಲಿ ನಾವು ಜಾಮೂನು ಮಾಡೋಣ ಅಂತ ಈಗೆಲ್ಲನೂ ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಅದರಲ್ಲಿ ಏನಾದರೂ ನಾರು ಏನಾದರೂ ಜಾಸ್ತಿ ಸಿಕ್ಕಿದ್ರೆ ಅದನ್ನು ತೆಗೆದಾಕ್ಬಿಡಿ. ಈಗ ಅದನ್ನೆಲ್ಲ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಕೈಯಲ್ಲೇ. ಈ ರೀತಿ ಅದೇನು ಹೆಂಗಿದ್ರು ಬೆಂದಿರುತ್ತೆ ಅಲ್ವಾ, ಈಸಿಯಾಗಿ ಸ್ಮೂತ್ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡೆ, ಸ್ವಲ್ಪ ಹಾಲು ಪೌಡರ್ನ ಹಾಕ್ಕೊಂಡೆ. ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು, ಬೇರೆ ಯಾ ಯಾವುದೇ ರೀತಿ ಏನೂ ಆ್ಯಡ್ ಮಾಡಲ್ಲ, ಇಷ್ಟೇ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ಆ್ಯಸ್ it is ನಾವು ಏನು ಗುಲಾಬ್ ಜಾಮೂನ್ ತಿಂತೀವಿ ನೋಡಿ, ಅದೇ ಥರನೇ ಚೆನ್ನಾಗಿತ್ತು. ಅಂದರೆ ಏನು ಇದು ಸ್ವಲ್ಪ ಗೊತ್ತಾಗುತ್ತೆ ಥರ ಅದೆಲ್ಲ ಏನೂ ಇಲ್ಲ. ನಾನು ಅಂದ್ಕೊಂಡೆ ಹೆಂಗೆ ಬರುತ್ತೆ ಏನೋ, ಟ್ರೈ ಮಾಡೋಣ ಅಂತ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ಏನು ಬೇರೆ ಥರ ಆಗಿತ್ತು, ಕೆಟ್ಟೋಗಿತ್ತು ಅದೆಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಇಷ್ಟೇ ಇಂಗ್ರೀಡಿಯೆಂಟ್ಸು, ಗೆಣಸು ಹಾಕಿ, ಮೈದಾ ಹಿಟ್ಟು ಹಾಕಿ, ಹಾಲು ಪೌಡರ್ ಹಾಕಿ ಕಲಸಿ ಈ ರೀತಿ ಆ್ಯಸ್ it is jamun ಹೇಗೆ ಮಾಡ್ತೀವಿ ನೋಡಿ, ಅದೇ ರೀತಿ ಉಂಡೆಗಳನ್ನ ಮಾಡಿ ಕರೆದ್ಬಿಟ್ಟು ಪಾನ್ ಪಾಕದಲ್ಲಿ ಹಾಕೋದು ಇಷ್ಟೇ. ಸೇಮ್ ಅದೇ ಥರ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ರುಚಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಸ್ಮೂತಾಗಿರುತ್ತೆ. ಅಂದರೆ ಸ್ವಲ್ಪ ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ಏನೋ ಗೊತ್ತಿಲ್ಲ, ಇದು ತುಂಬಾ ಸ್ಮೂತಾಗಿತ್ತು, ಸಿಕ್ಕಾಪಟ್ಟೆ ಸ್ಮೂತಾಗಿತ್ತು ಒಳಗಡೆ ಎಲ್ಲನೂ ಚೆನ್ನಾಗಿತ್ತು ಟೇಸ್ಟ್ ವೈಸು. ನೋಡಲಿಕ್ಕೂ ಅದೇ ಥರ ಸೇಮ್, ಏನು ಅದರಲ್ಲೇನು ಡಿಫ್ರೆನ್ಸ್ ಏನೂ ಇರಲಿಲ್ಲ. ಸೊ ಇದಾಗಿತ್ತು ಇವತ್ತಿನ video. Thank you for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.